ಹಾಯ್, ಹಲೋ, ನಮಸ್ತೆ my dear friends. ನಾನು ನಿಮ್ಮ ಪ್ರೀತಿಯ Stephen James. Samuel photo arts YouTube channel ವತಿಯಿಂದ ನಿಮಗೆ ದಿನಕ್ಕೊಂದು ಮಾಹಿತಿ ಫೋಟೋಗ್ರಫಿ, ಫೋಟೋಗ್ರಾಫರ್ ಬಗ್ಗೆ. ಇಂದಿನ ನಮ್ಮ ಅತಿಥಿ ಶಾಂತು ಮೈಸೂರ್. ಮೈಸೂರಿನ ಹೆಸರಾಂತ ಛಾಯಾಗ್ರಾಹಕರು, ಪಕ್ಷಿ ಛಾಯಾಗ್ರಾಹಕರು ಹಾಗೂ ಅಧ್ಯಕ್ಷರು ಮೈಸೂರು ಫೋಟೋಗ್ರಾಫಿಕ್ ಅಸೋಸಿಯೇಷನ್ನಿಂದ. ಮೂಲತಃ ಶಿಕ್ಷಕರಾಗಿದ್ದಂತಹ ಶಾಂತಪ್ಪನವರು ಈಗ ಫೋಟೋಗ್ರಾಫರ್ ಕೂಡ ಹೌದು. ಅವರು ಕ್ಲಿಕ್ಕಿಸಿರುವ ಬರ್ಡ್ಸ್ ಫೋಟೋಗ್ರಫಿಯ ಒಂದು ವಿಶೇಷದ ಕಾರ್ಯಕ್ರಮ ನಿಮ್ಮ ಮುಂದೆ. ಈ ಪಕ್ಷಿಯ ಹೆಸರು ಬ್ರಾಹ್ಮಿನಿ ಮೈನಾ. ಇದು ಸ್ಕರ್ನಿಯಾ ಪಗೋಡಾರಮ್ ಅನ್ನೋ ಕುಟುಂಬಕ್ಕೆ ಸೇರ್ತದೆ. ಸಾಮಾನ್ಯವಾಗಿ ಮೈನಾ ಹಕ್ಕಿಗಳು ಜನವಸತಿ ಪ್ರದೇಶಗಳಲ್ಲಿ ವಾಸಿಸುತ್ತದೆ. ಮೈನಾ ಹಕ್ಕಿಗಳು ಕುಟುಂಬಕ್ಕೆ ಈ ಬ್ರಾಹ್ಮಿನಿ ಮೈನಾ ಸೇರುತ್ತದೆ. ಈ ಹಕ್ಕಿಗಳು ಕೂಡ ಜನವಸತಿ ಪ್ರದೇಶದಲ್ಲಿ ವಾಸ ಮಾಡುತ್ತವೆ. ಅತಿ ಚುರುಕಾದ ಚಟುವಟಿಕೆಯಿಂದಿರುತ್ತದೆ. ಮೈನಿಗಳಂತೆ ಜನವಸತಿ ಪ್ರದೇಶದಲ್ಲಿ ಕಂಡುಬರುವ ಇವುಗಳು ಇತ್ತೀಚೆಗೆ ನಗರ ಪ್ರದೇಶದಿಂದ ನಿಧಾನವಾಗಿ ಕಾಣೆಯಾಗುತ್ತಿವೆ. ಕಾರಣ ನಗರ ಪ್ರದೇಶದಲ್ಲಿ ಮರಗಳ ಸಂಖ್ಯೆ ವಿರಳ ಮತ್ತು ನೂತನ ಮನೆಗಳ ನಿರ್ಮಾಣ. ಗ್ರಾಮೀಣ ಪ್ರದೇಶದಲ್ಲಿ ಕಾಣುವುದು ಸಹಜವಾಗಿದೆ. ದಕ್ಷಿಣ ಭಾರತದಲ್ಲಿ ಫೆಬ್ರವರಿಯಿಂದ ಜುಲೈ ತಿಂಗಳವರೆಗೆ ಸಂತಾನಾಭಿವೃದ್ಧಿಯ ಕಾಲ. ಮರದ ಪೊಟರೆಗಳಲ್ಲಿ, ಮನೆಗಳ ಹೆಂಚುಗಳ ಸಂದುಗಳಲ್ಲಿ ನಾರು, ಮೃದು ಎಲೆಯ ಹತ್ತಿ ಮುಂತಾದ ವಸ್ತುಗಳನ್ನು ತಂದು ಗೂಡು ಕಟ್ಟುತ್ತದೆ. ತಿಳಿ ನೀಲಿ ಬಣ್ಣದ ಗೂಲಿಗಿಂತ ಸ್ವಲ್ಪವೇ ಚಿಕ್ಕದಾದ 3ರಿಂದ 4 ಮೊಟ್ಟೆ ಇಟ್ಟು ಮರಿ ಮಾಡುತ್ತದೆ. ಇದು ಸಾಮಾನ್ಯವಾಗಿ ಬಯಲು ಪ್ರದೇಶಗಳಲ್ಲಿ ತೆರೆದ ಅವಸ್ಥಾನಗಳಲ್ಲಿ ಜೋಡಿಯಾಗಿ ಅಥವಾ ಸಣ್ಣ ಹಿಂಡುಗಳಲ್ಲಿ ಕಂಡುಬರುತ್ತದೆ. ಬ್ರಾಹ್ಮಿನಿ ಮೈನದ ಮುಖ್ಯ ಆಹಾರ ಸರ್ವಭಕ್ಷಕ ಪಕ್ಷಿ. ಹುಳ, ಹುಪ್ಪಟಿ, ಹೋತಿಕ್ಯಾತ, ಸಣ್ಣ ಹಾವು, ಹುಳು, ಹಣ್ಣುಗಳನ್ನು ತಿನ್ನುತ್ತದೆ.